ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. Iran ಮೇಲೆ ಪ್ರತೀಕಾರ ತೀರಿಸಿಕೊಳ್ಳುವ ವಿಚಾರವಾಗಿ Israel ಮಹತ್ವದ ಸಂಗತಿಯನ್ನು ಹೊರಹಾಕಿದೆ. ಸ್ವಲ್ಪ ಲೇಟಾಗಿ ಸರ್ಪ್ರೈಸ್ ಅಟ್ಯಾಕ್ ಮಾಡುತ್ತೆ ಅಂತೆಲ್ಲ ಹೇಳಲಾಗ್ತಿತ್ತು. ಆದರೆ ಈಗ ಇಸ್ರೇಲಿ ಅಧಿಕಾರಿಗಳು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ದಾಳಿಗೆ ತಯಾರಿ ಆನ್ ಗೋಯಿಂಗ್ ನಡೀತಾ ಇದೆ ಅಂತ ಹೇಳಿದ್ದಾರೆ. ಇಸ್ರೇಲಿ ನಾಗರಿಕರನ್ನ ಗುರಿಯಾಗಿಸಿ Iran ಅನ್ಯಾಯದ ದಾಳಿಯನ್ನ ಮಾಡಿದೆ, ಕ್ಷಿಪಣಿಗಳನ್ನು ಹಾರಿಸಿದೆ. ಅದಕ್ಕೆ ತಕ್ಕ ಬೆಲೆಯನ್ನು ಅವರು ಕೊಡಲೇಬೇಕು. ಪ್ರತೀಕಾರಕ್ಕೆ ಈಗ ತೀವ್ರ ತಯಾರಿ ನಡೀತಾ ಇದೆ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ Iran ಪ್ರತಿದಾಳಿಯ ಬಗ್ಗೆ Israel ಚಿಂತನೆ ನಡೆಸ್ತಾ ಇದೆ ಅಂತ ಗೊತ್ತಾಗಿದೆ. Israel ಈ ಸಲ ದೊಡ್ಡ ದಾಳಿ ನಡೆಸಿದರೆ ಅದಕ್ಕೆ Iran ಕೂಡ ಪ್ರತಿಕ್ರಿಯೆ ಕೊಡುತ್ತೆ. ಅಂತ ಟೈಮ್ ಬಂದಾಗ ನಾವು ನೆಕ್ಸ್ಟ್ Iran ಗೆ ಹೊಡೆದಾಗ ಅವರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ಬೋದು, ಅದನ್ನು ನಾವು ಹೇಗೆ ಫೇಸ್ ಮಾಡಬೇಕು ಅಂತ ಕೂಡ Israel ನವರು ಪ್ಲಾನ್ ಮಾಡ್ತಿದ್ದಾರೆ ಅಂತ ಇಸ್ರೇಲಿ ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಏನೋ ಈ ಸಲ Israel Iran ನ ತೈಲಾಗಾರಗಳನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಬಹುದು ಅನ್ನೋ ಸುದ್ದಿಗೆ Iran ಪ್ರತಿಕ್ರಿಯೆ ಕೊಟ್ಟಿದೆ. ಶತ್ರುಗಳು ಸೃಷ್ಟಿ ಮಾಡ್ತಿರೋ ಈ ಬಿಕ್ಕಟ್ಟಿಗೆ ನಾವು ಕೇರ್ ಮಾಡಲ್ಲ ಅಂತ Iran ನ ಆಯಿಲ್ ಮಿನಿಸ್ಟರ್ ಪಕ್ನೆಜಾದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಲೆಬನಾನ್ ಮೇಲಿನ ದಾಳಿಯನ್ನು ಮುಂದುವರೆಸಿರೋ Israel ಅಲ್ಲಿ ಟನಲ್ಗಳು ಮತ್ತು ಬಂಕರ್ಗಳನ್ನು ನಾಶ ಮಾಡ್ತಾ ಇದ್ದೀವಿ ಅಂತ ಹೇಳಿದೆ. ಅಲ್ಲದೆ ಹಮಸ್ನ ಇಬ್ಬರೂ ಸೀನಿಯರ್ ಲೀಡರ್ಗಳನ್ನ ಹೊಡೆದು ಹಾಕಿದೀವಿ ಅಂತ ಹೇಳಿದೆ. ಇತ್ತ ಯು ಕೆ ತನ್ನೆಲ್ಲ ಪ್ರಜೆಗಳನ್ನ ಲೆಬನಾನ್ನಿಂದ ವಾಪಸ್ ಕರೆಸ್ಕೊಳ್ಳೋಕೆ ಕೊನೆ ಫ್ಲೈಟ್ ಅನ್ನ ಕೂಡ ಕಳಿಸ್ಕೊಟ್ಟಿದೆ. ಏನು ಸಿರಿಯಾದಲ್ಲೂ ಕೂಡ ವೈರಿಗಳನ್ನ ಗುರಿಯಾಗಿಸಿ Israel ಡ್ರೋನ್ ದಾಳಿ ಮಾಡಿದೆ. ಇದರಲ್ಲಿ ಒಬ್ಬ ಸಾವನ್ನಪ್ಪಿದ್ದು ಹಲವಾರು ಮಂದಿ ಗಾಯಗೊಂಡಿದ್ದಾರೆ. ಮತ್ತೊಂದು ಕಡೆ ಭಾರತದ ವಾಯುಪಡೆ ಮುಖ್ಯಸ್ಥರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶತ್ರುಗಳನ್ನ Israel ನಂತೆ ನಾವು ಕೂಡ ಗಡಿ ದಾಟಿ ಹೊರಗೆ ಹೋಗಿ ಹೊಡಿಬೋದಾ, ನಮ್ಮ ಕೈಲಾಗುತ್ತಾ ಅನ್ನೋ ಪ್ರಶ್ನೆ ಅವ್ರಿಗೆ ಕೇಳಲಾಗಿತ್ತು. ಅದಕ್ಕೆ ನಮಗೆ ಆ ತಾಕತ್ತಿದೆ, ವಿದೇಶಗಳಲ್ಲಿ ಹೋಗಿ ಹೊಡೆಯೋ ಕೇಪಬಿಲಿಟಿ ನಾವು ಹೊಂದಿದ್ದೀವಿ, ಆದರೆ ಎಲ್ಲಿ ಹೇಗೆ ಯಾರನ್ನ ಗುರಿ ಮಾಡ್ತೀವಿ ಅನ್ನೋದನ್ನ ನಾವು ಡಿಸ್ಕ್ಲೋಸ್ ಮಾಡಲ್ಲ ಅಂತ ಈ ಹಿಂದೆ ಬಾಲಕೋಟಲ್ಲಿ ಮಾಡಿದ್ವಲ್ಲ ಅನ್ನೋದನ್ನ ಉಲ್ಲೇಖಿಸಿ ವಾಯುಪಡೆ ಮುಖ್ಯಸ್ಥ ಎ ಪಿ ಸಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ನ ಮೀಟಿಂಗ್ಗೋಸ್ಕರ ವಿದೇಶಾಂಗ ಸಚಿವ Jaishankar ಪಾಕ್ ಪ್ರವಾಸ ಕೈಗೊಳ್ತಾರೆ. ಬೇರೆ ಬೇರೆ ರಾಷ್ಟ್ರಗಳ ಮುಖ್ಯಸ್ಥರು ಬರ್ತಾರೆ, ವಿದೇಶಾಂಗ ಸಚಿವರು ಬರ್ತಾರೆ, ಇವರು ಆ ಮೀಟಿಂಗ್ ಹೋಗ್ತಾ ಇದ್ದಾರೆ. ಆದ್ರೆ ಈ ಟೈಮ್ನಲ್ಲಿ ಪಾಕ್ ಜೊತೆ ಪ್ರೈವೇಟ್ ಆಗಿ ಏನಾದರೂ ಮಾತುಕತೆ ನಡೆಸ್ತಾರಾ, ಪಾಕ್ ಜೊತೆ ಸಂಬಂಧ ಏನಾದರೂ ಕೂಡ ಬದಲಾವಣೆ ಆಗ್ತಾ ಇದೆಯಾ ಅನ್ನೋ ಚರ್ಚೆ ನಡೀತಾ ಇತ್ತು. ಆದರೆ ಒಂದೇ ಮಾತಲ್ಲಿ ನೋ ಅಂತ ಹೇಳಿದ್ದಾರೆ Jaishankar. Pakistan ದೊಂದಿಗೆ ಯಾವುದೇ ಮಾತುಕತೆ ಇಲ್ಲ ಅಂತ ಹೇಳಿದ್ದಾರೆ. ನಾನು Pakistan ಕ್ಕೆ ಹೋಗೋದು ಭಾರತ ಪಾಕ್ ಸಂಬಂಧದ ಬಗ್ಗೆ ಮಾತನಾಡಕ್ಕಲ್ಲ, ಬದಲಿಗೆ ಬಹುಪಕ್ಷೀಯ ಅಂದರೆ ಎಲ್ಲರೂ ಇರೋ ಆ ಇಂಟರ್ನ್ಯಾಷನಲ್ ವೇದಿಕೆಗೆ ಹೋಗ್ತಾ ಇದ್ದೀವಿ. ಈ ಸಲ ಅಲ್ಲಿ ಮೀಟಿಂಗ್ ನಡೀತಾ ಇದೆ, ಸೊ ಕೆಲಸದ ಮೇಲೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎಸ್ ಸಿ ಒ ಸಂಘಟನೆಯಲ್ಲಿ ಭಾರತ ಒಂದೊಳ್ಳೆ ಮೆಂಬರ್ ಕಂಟ್ರಿ, ನಾನೊಬ್ಬ ಸಿವಿಲ್ ಪರ್ಸನ್, ಸೊ ಅದಕ್ಕೆ ತಕ್ಕಂತೆ ವರ್ತಿಸ್ತೀನಿ, ಹೋಗಿ ಅಟೆಂಡ್ ಮಾಡ್ತೀನಿ. ಆದರೆ Pakistan ದೊಂದಿಗೆ ಯಾವುದೇ ಸಂಬಂಧ, ಸಪ್ರೇಟ್ ಮಾತುಕತೆ ಇಲ್ಲ ಅಂತ ಹೇಳಿದ್ದಾರೆ. ಅಕ್ಟೋಬರ್ ಹದಿನೈದರಿಂದ ನಡೆಯಲಿರೋ ಈ ಮೀಟಿಂಗ್ಗೆ ಮೋದಿ ಹೋಗಲ್ಲ ಅನ್ನೋದು ಫೈನಲ್ ಆಗಿದೆ. ಆದರೆ Jaishankar ಅವ್ರನ್ನ ಭಾರತದ ಪ್ರತಿನಿಧಿಯಾಗಿ ಕಳಿಸ್ಕೊಡ್ಲಾಗತ್ತೆ ಅನ್ನೋದು ಕೂಡ ಫೈನಲ್ ಆಗಿದೆ. ಏನೋ ತೀವ್ರ ಕುತೂಹಲ ಮೂಡಿಸಿರೋ Jammu Kashmir ಹಾಗೂ Haryana ರಾಜ್ಯಗಳ ಚುನಾವಣೋತ್ತರ ಸಮೀಕ್ಷೆ ಹೊರಬಂದಿದೆ. ಎಕ್ಸಿಟ್ ಪೋಲ್ Haryana ದಲ್ಲಿ ಈ ಬಾರಿ ಬಿಜೆಪಿ ಅಧಿಕಾರ ಕಳ್ಕೊಂಡು ಕಾಂಗ್ರೆಸ್ಗೆ ಮುನ್ನಡೆ ಸಿಗುತ್ತೆ ಅಂತ ಸಮೀಕ್ಷೆಗಳು ಭವಿಷ್ಯವಾಣಿ ನುಡಿಯೋಕೆ ಶುರು ಮಾಡಿವೆ. ಸುದ್ದಿ ಮಾಧ್ಯಮ ದೈನಿಕ್ ಭಾಸ್ಕರ್ ನಡೆಸಿರೋ ಸಮೀಕ್ಷೆಯಲ್ಲಿ Haryana ದಲ್ಲಿ ಕಾಂಗ್ರೆಸ್ಗೆ ಮುನ್ನಡೆ ತೋರಿಸಲಾಗಿದೆ. ತೊಂಬತ್ತು ಸೀಟಿರುವ Haryana ದಲ್ಲಿ ಬಹುಮತಕ್ಕೆ ನಲವತ್ತಾರು ಬೇಕು, ಕಾಂಗ್ರೆಸ್ ಸುಮಾರು ನಲವತ್ನಾಲ್ಕರಿಂದ ಐವತ್ನಾಲ್ಕು ಸೀಟ್ ಗೆಲ್ಲಬಹುದು ಅಂತ ಹೇಳಿದೆ. ಬಿಜೆಪಿಗೆ ಹದಿನೈದರಿಂದ ಇಪ್ಪತ್ತೊಂಬತ್ತು ಮಾತ್ರ ಬರಬಹುದು ಅಂತ ತೋರಿಸಿದ್ದಾರೆ. ಇನ್ನು ಧ್ರುವ ರಿಸರ್ಚ್ ಅನ್ನೋ ಒಂದು ಏಜೆನ್ಸಿ ಬಿಜೆಪಿಗೆ ಇಪ್ಪತ್ತೆರಡರಿಂದ ಮೂವತ್ತೆರಡು ಕೊಟ್ಟರೆ ಕಾಂಗ್ರೆಸ್ಗೆ ಐವತ್ತರಿಂದ ಅರವತ್ನಾಲ್ಕು ಕೊಡ್ತಾ ಇದ್ದಾರೆ. ಇನ್ನು ಪೀಪಲ್ ಪಲ್ಸ್ ಅನ್ನೋ ಸಮೀಕ್ಷೆಯಲ್ಲಿ ಬಿಜೆಪಿಗೆ ಇಪ್ಪತ್ತರಿಂದ ಮೂವತ್ತೆರಡು ಕೊಟ್ಟರೆ ಕಾಂಗ್ರೆಸ್ಗೆ ನಲವತ್ತೊಂಬತ್ತರಿಂದ ಅರವತ್ತೊಂದು ಕೊಡ್ತಾ ಇದ್ದಾರೆ. ರಿಪಬ್ಲಿಕ್ ಭಾರತ್ ಮತ್ತು ಮ್ಯಾಟ್ರೀಸ್ ನಡೆಸಿರೋ ಸರ್ವೇಲೂ ಕೂಡ ಬಿಜೆಪಿಗೆ ಹದಿನೆಂಟರಿಂದ ಇಪ್ಪತ್ನಾಲ್ಕು, ಕಾಂಗ್ರೆಸ್ ಐವತ್ತೈದರಿಂದ ಅರವತ್ತೆರಡು. ಓವರಾಲ್ ಎಲ್ಲದರಲ್ಲೂ ಕೂಡ ಹೋಲ್ಸೇಲ್ ಆಗಿ ಕಾಂಗ್ರೆಸ್ಗೆ ಜಾಸ್ತಿ ಸೀಟ್ ಕೊಡ್ತಾ ಇದ್ದಾರೆ. ಉಳಿದಂತೆ ಜೆಜೆಪಿ, ಆಮ್ ಆದ್ಮಿ ಪಾರ್ಟಿ ಒಂದಂಕಿ ದಾಟಲ್ಲ ಅಂತ ಸಮೀಕ್ಷೆಗಳು ಹೇಳ್ತಾ ಇವೆ. ಕಾಂಗ್ರೆಸ್ಗೆ ಭರ್ಜರಿ ಗೆಲುವಾಗುತ್ತೆ ಅಂತ ಓವರಾಲ್ ಎಲ್ಲ ಸಮೀಕ್ಷೆಗಳ ಆವರೇಜ್ ತೆಗೆದರೂ ಕೂಡ ಅದೇ ರೀತಿ ಕಾಣಿಸ್ತಾ ಇದೆ ಎಕ್ಸಿಟ್ ಪೋಲ್ ಪ್ರಕಾರ. ಇನ್ನು Jammu Kashmir ದ ವಿಚಾರಕ್ಕೆ ಬಂದರೆ ದೊಡ್ಡ ಮಟ್ಟದ ಜಿದ್ದಾಜಿದ್ದು ಇದೆ ಅಂತ ಸಮೀಕ್ಷೆಗಳು ಹೇಳ್ತಿವೆ. ದೈನಿಕ್ ಭಾಸ್ಕರ್ ಪ್ರಕಾರ ಕಾಂಗ್ರೆಸ್ ನ್ಯಾಷನಲ್ ಕಾನ್ಫರೆನ್ಸ್ ಮೈತ್ರಿ ಮೂವತ್ತೈದರಿಂದ ನಲವತ್ತು ಸೀಟ್ ಗೆದ್ರೆ ಬಿಜೆಪಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸ್ಥಾನ ಬರುತ್ತೆ, ಪಿಡಿಪಿ ನಾಲ್ಕರಿಂದ ಏಳು ಸ್ಥಾನಕ್ಕೆ ಕುಸಿಯುತ್ತೆ ಅಂತ ಹೇಳಲಾಗಿದೆ. ಉಳಿದಂತೆ ಪಕ್ಷೇತರರು ಹನ್ನೆರಡರಿಂದ ಹದಿನಾರು ಸ್ಥಾನಗಳಲ್ಲಿ ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳಿದೆ. ಇನ್ನು India ಟುಡೇ ಸಿ ವೋಟರ್ ಸಮೀಕ್ಷೆ ಪ್ರಕಾರ I N D I ಮೈತ್ರಿಕೂಟ ನಲವತ್ತರಿಂದ ನಲವತ್ತಾರು ಸ್ಥಾನಗಳನ್ನು ಗೆದ್ದು ಅಧಿಕಾರ ಹಿಡಿಬಹುದು ಅಂತ ಹೇಳಿದ್ದಾರೆ. ಇನ್ನು ಬಿಜೆಪಿ ಇಪ್ಪತ್ತೇಳರಿಂದ ಮೂವತ್ತೆರಡು ಗೆಲ್ಲಬಹುದು ಅಂತ ಇವರು ಹೇಳಿದ್ದಾರೆ. ಪಿಡಿಪಿ ಮತ್ತು ಪಕ್ಷೇತರರು ತಲಾ ಆರರಿಂದ ಹನ್ನೆರಡು ಬರಬಹುದು ಅಂತ ಈ ಸರ್ವೆ ಹೇಳಿದೆ. ಪೀಪಲ್ಸ್ ಪಲ್ಸ್ ಏನು ಹೇಳಿದೆ, ಇವ್ರ ಪ್ರಕಾರ ಬಿಜೆಪಿ ಇಪ್ಪತ್ಮೂರರಿಂದ ಇಪ್ಪತ್ತೇಳು ಸ್ಥಾನ, I N D I A ಕೂಟಕ್ಕೆ ಕಾಂಗ್ರೆಸ್ ಮತ್ತು ಎ ಎನ್ ಸಿಗೆ ಬಹುಮತ ಸಿಗಬಹುದು, ನಲವತ್ತಾರರಿಂದ ಐವತ್ತು ಬರ್ಬೋದು ಅಂತ ಈ ಸಮೀಕ್ಷೆ ಹೇಳಿದೆ. ಪಿಡಿಪಿ ಈ ಸಲ ಏಳರಿಂದ ಹನ್ನೊಂದು ಸೀಟ್ ಮಾತ್ರ ಅಂತ ಹೇಳಿದ್ದಾರೆ. ಉಳಿದವರು ನಾಲ್ಕರಿಂದ ಆರು ಸೀಟ್ ಬರಬಹುದು ಅಂತ ಈ ಸಮೀಕ್ಷೆ ಹೇಳಿದೆ. ಇನ್ನು ಎರಡು ರಾಜ್ಯಗಳ ಪೈಕಿ Haryana ದಲ್ಲಿ ಇವತ್ತು ವೋಟಿಂಗ್ ಇತ್ತು. ಎಲ್ಲ ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಏಕಕಾಲಕ್ಕೆ ವೋಟಿಂಗ್ ಆಗಿದೆ. ಸಂಜೆ ಐದು ಗಂಟೆ ವೇಳೆಗೆ ಅರವತ್ತೊಂದು ಪರ್ಸೆಂಟ್ನಷ್ಟು ಮತದಾನ ಆಗಿದೆ. ನೂ ಹಿಸಾರ್ ಜಿಲ್ಲೆಗಳ ಕೆಲ ಪ್ರದೇಶಗಳಲ್ಲಿ ಸಣ್ಣ ಪುಟ್ಟ ಗಲಾಟೆಗಳಾಗಿವೆ. ಅದು ಬಿಟ್ಟರೆ ಓವರಾಲ್ ಶಾಂತಿಯುತವಾಗಿ ಯಶಸ್ವಿಯಾಗಿ ವೋಟಿಂಗ್ ಆಗಿದೆ. ಹಾಲಿ ಸಿಎಂ ನಯಾಬ್ ಸಿಂಗ್ ಸೈನಿ, ಕೇಂದ್ರ ಸಚಿವ Haryana ದ ಮಾಜಿ ಸಿಎಂ ಮನೋಹರ್ ಲಾಲ್ ಖಟ್ಟರ್, ಒಲಿಂಪಿಕ್ಸ್ ಪದಕ ವಿಜೇತೆ ಮನು ಬಾಕರ್ ಸೇರಿದ ಹಾಗೆ Haryana ದ ಜನ ವೋಟಿಂಗ್ ಮಾಡಿದ್ದಾರೆ. ಇನ್ನು ಸಾವಿರದ ಮೂವತ್ತೊಂದು ಮಂದಿ ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದಾರೆ. ದೇಶದ ಶ್ರೀಮಂತ ಮಹಿಳೆ ಸಾವಿತ್ರಿ ಜಿಂದಲ್, ಕುಸ್ತಿಪಟು ವಿನೇಶ್ ಫೋಗಟ್ನಂಥ ಖ್ಯಾತ ಅಭ್ಯರ್ಥಿಗಳು ಕೂಡ ಕಣದಲ್ಲಿದ್ದರು. ಅಕ್ಟೋಬರ್ ಎಂಟನೇ ತಾರೀಕು ಚುನಾವಣಾ ಫಲಿತಾಂಶ ಪ್ರಕಟ ಆಗುತ್ತೆ. ಇವತ್ತು Haryana ದಲ್ಲಿ ವೋಟಿಂಗ್ ಇದ್ದಿದ್ದರಿಂದ ವೋಟಿಂಗ್ ಮುಗಿತಾ ಇದ್ದ ಹಾಗೆ ಎರಡು ರಾಜ್ಯಗಳ ಎಕ್ಸಿಟ್ ಪೋಲ್ ಕೂಡ ಹೊರಗೆ ಬರಕ್ಕೆ ಶುರುವಾಗಿದೆ. ಏನೋ Maldives ಅಧ್ಯಕ್ಷ ಮೊಹಮ್ಮದ್ ಮುಯಿಜು Bengaluru ಇಗೆ ಆಗಮಿಸಲಿದ್ದಾರೆ. ಅಕ್ಟೋಬರ್ ನಾಲ್ಕರಿಂದ ನಾಲ್ಕು ದಿನಗಳ ಕಾಲ ಭಾರತ ಭೇಟಿ ಇಟ್ಕೊಂಡಿದ್ದಾರೆ. Bengaluru ಲ್ಲಿ ನಡೆಯುವ ಮಹತ್ವದ ಮೀಟಿಂಗ್ ಒಂದರಲ್ಲೂ ಕೂಡ ಭಾಗಿಯಾಗ್ತಾರೆ. Maldives ನಲ್ಲಿ ಹೂಡಿಕೆದಾರರನ್ನ ಅಟ್ರಾಕ್ಟ್ ಮಾಡೋಕೆ ಬರ್ತಾ ಇದ್ದಾರೆ ಅಂತ ಹೇಳಲಾಗಿದೆ. ಆರರಿಂದ ಹತ್ತನೇ ತಾರೀಕಿನವರೆಗೆ ಮುಯಿಜು ಭಾರತದಲ್ಲಿ ಇರಲಿದ್ದು ಪಿಎಂ ನರೇಂದ್ರ ಮೋದಿಯೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸ್ತಾರೆ. ಆಮೇಲೆ Bengaluru, ಮುಂಬೈ, ದಿಲ್ಲಿಗೆ ಅವರು ಭೇಟಿ ಕೊಡ್ತಾರೆ. ಅತ್ಯಾಚಾರ ಪ್ರಕರಣದಲ್ಲಿ ಬಿಜೆಪಿ ಶಾಸಕ Muniratna ರ ನ್ಯಾಯಾಂಗ ಬಂಧನದ ಅವಧಿಯನ್ನು ಅಕ್ಟೋಬರ್ ಹತ್ತೊಂಬತ್ತರವರೆಗೆ ವಿಸ್ತರಣೆ ಮಾಡಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಆದೇಶ ಹೊರಡಿಸಿದೆ. ಈ ಕೇಸ್ನಲ್ಲಿ Muniratna ರ ಎಸ್ಐಟಿ ಕಸ್ಟಡಿ ಅವಧಿ ಮುಕ್ತಾಯವಾದ ಬೆನ್ನಲ್ಲೇ ಅವ್ರನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಅಲ್ಲಿ ಈ ಆದೇಶ ಬಂದಿದೆ. ಇನ್ನು Muniratna ಗೆ ಜೈಲಲ್ಲಿ ಮನೆಯೂಟ ಕೊಡುವಂತೆ ಅವರ ಪರ ವಕೀಲರು ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ರು. ಆದರೆ ಈ ಬಗ್ಗೆ ಜೈಲಧಿಕಾರಿಗಳ ಬಳಿ ಮನವಿ ಮಾಡಿ ಅಂತ ಕೋರ್ಟ್ ಸೂಚನೆ ಕೊಟ್ಟಿದೆ. ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಕೊಲೆ ಆರೋಪಿ Darshan ಗೆ ಮತ್ತೆ ಹಿನ್ನಡೆಯಾಗಿದೆ. Darshan ಪವಿತ್ರ ಗೌಡ ಸಲ್ಲಿಸಿದ್ದ ಜಾಮೀನು ಅರ್ಜಿ ವಿಚಾರಣೆಯನ್ನ ಅಕ್ಟೋಬರ್ ಎಂಟಕ್ಕೆ ಮುಂದೂಡಿ ಐವತ್ತೇಳನೇ ಸಿಸಿಎಚ್ ಕೋರ್ಟ್ ಮಹತ್ವದ ಆದೇಶ ಹೊರಡಿಸಿದೆ. ಏನೋ Karnataka ದ ಹಲವು ಕಡೆ ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಜಾರಿ ಮಾಡಿದೆ. ಚಾಮರಾಜನಗರ, ಮೈಸೂರು ಹಾಗೂ Bengaluru ನಗರ ಈ ಮೂರು ಜಿಲ್ಲೆಗಳನ್ನು ಬಿಟ್ಟು ದಕ್ಷಿಣ Karnataka ದ ಉಳಿದೆಲ್ಲ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಜಾರಿ ಮಾಡಲಾಗಿದೆ. ಉಳಿದಂತೆ ರಾಜ್ಯದ ಅಲ್ಲಲ್ಲಿ ಸಾಧಾರಣ ಮಳೆ ಆಗಬಹುದು ಅಂತ ಕೂಡ ಉಳಿದ ಕಡೆ ಹವಾಮಾನ ಇಲಾಖೆ ಅಲರ್ಟ್ ಜಾರಿ ಮಾಡಿದೆ. ಅತ Meghalaya ದಲ್ಲಿ ಧಾರಾಕಾರ ಮಳೆಯಿಂದಾಗಿ ಪ್ರವಾಹ ಹಾಗೂ ನಾನಾ ಕಡೆಗಳಲ್ಲಿ ಭೂಕುಸಿತ ಉಂಟಾಗಿದೆ. ಪರಿಣಾಮ ಹತ್ತು ಮಂದಿ ಪ್ರಾಣ ಕಳ್ಕೊಂಡಿದ್ದು ಹಲವರು ಗಾಯಗೊಂಡಿದ್ದಾರೆ. ಅದೆಷ್ಟೋ ಕಟ್ಟಡಗಳು, ಮನೆಗಳಿಗೆ ಡ್ಯಾಮೇಜ್ ಆಗಿದೆ. ಮರದ ಸೇತುವೆಗಳು ಕೊಚ್ಕೊಂಡು ಹೋಗಿವೆ. ಕೆಲ ಕಡೆ ರಸ್ತೆ ಸಂಪರ್ಕ ಕೂಡ ಕಟ್ಟಾಗಿದೆ. ಸದ್ಯ ರಾಜ್ಯ ಮತ್ತು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಯಿಂದ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಇಲ್ಲಿನ ಪ್ರವಾಹ ಪರಿಸ್ಥಿತಿಯನ್ನ Meghalaya ಸಿಎಂ ಕಾನ್ರಾಡ್ ಸಂಗ್ಮಾ ಪರಿಶೀಲಿಸಿದ್ದಾರೆ. ಇತ್ತೀಚೆಗೆ ತೀವ್ರ ಸದ್ದು ಮಾಡಿದ್ದ Himachal Pradesh ದ ಶಿಮ್ಲಾದಲ್ಲಿರೋ ಸಂಜೌಲಿ ಮಸೀದಿ ವಿವಾದ ಸಂಬಂಧ ಅಲ್ಲಿನ ಜಿಲ್ಲಾ ನ್ಯಾಯಾಲಯ ಮಹತ್ವದ ತೀರ್ಪನ್ನು ನೀಡಿದೆ. ಅನಧಿಕೃತವಾಗಿ ನಿರ್ಮಾಣಗೊಂಡಿರುವ ಮಸೀದಿಯ ಮೂರು ಮಹಡಿಯನ್ನ ಕೆಡವೋಕೆ ಆದೇಶಿಸಿದೆ. ಇದನ್ನ ಕೆಡವೋಕೆ ಖುದ್ದು ಮಸೀದಿಯ ಸಮಿತಿ ಮತ್ತು ವಕ್ಫ್ ಬೋರ್ಡ್ ಖರ್ಚನ್ನ ಭರಿಸಬೇಕು ಅಂತ ಹೇಳಿ ಕೆಡವೋಕೆ ಎರಡು ತಿಂಗಳ ಟೈಮ್ ಕೊಟ್ಟಿದೆ ಅಂತ ವಕೀಲರಾದ ಬಿ ಎಸ್ ಠಾಕೂರ್ ಹೇಳಿದ್ದಾರೆ. ಇತ್ತೀಚೆಗಷ್ಟೇ ಸಂಜೌಲಿ ಮಸೀದಿಯನ್ನ ಅಕ್ರಮವಾಗಿ ದೊಡ್ಡ ಮಾಡ್ತಿದ್ದಾರೆ ಅಂತ ಹೇಳಿ ಹಿಂದೂ ಸಂಘಟನೆಗಳು ಸೇರಿ ದೊಡ್ಡ ಪ್ರತಿಭಟನೆ ನಡೆಸಿದ್ವು. ಕೆಲ ಕಡೆ ಹಿಂಸಾಚಾರದ ಪರಿಸ್ಥಿತಿ ಕೂಡ ಉಂಟಾಗಿತ್ತು. ಇದರ ವಿಚಾರಣೆ ನಡೆಸಿದ ಶಿಮ್ಲಾ ಜಿಲ್ಲಾ ಕೋರ್ಟ್ ಈ ರೀತಿ ಈಗ ಆದೇಶಿಸಿದೆ. ಮಹಾರಾಷ್ಟ್ರದ ಅಮರಾವತಿಯಲ್ಲೀಗ ದೊಡ್ಡ ವಿವಾದ ಸೃಷ್ಟಿಯಾಗಿದೆ. ಹಿಂದೂ ಧರ್ಮದರ್ಶಿ ಯತಿ ನರಸಿಂಹಾನಂದ ಮಹಾರಾಜ ಅನ್ನೋರು ಪ್ರವಾದಿ ಮಹಮ್ಮದ್ರ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದಾರೆ ಅಂತ ಗುಂಪೊಂದು ನಾಗ್ಪುರಿ ಗೇಟ್ ಪೊಲೀಸ್ ಸ್ಟೇಷನ್ಗೆ ಬಂದು ಆಕ್ರೋಶ ವ್ಯಕ್ತಪಡಿಸಿದೆ. ಅಲ್ಲದೆ ಹೇಳಿಕೆ ಕೊಟ್ಟಿರೋ ಈ ಯತಿ ನರಸಿಂಹಾನಂದ ಇವರ ವಿರುದ್ಧ ಕೇಸ್ ದಾಖಲಿಸುವಂತೆ ಡಿಮಾಂಡ್ ಮಾಡಿದೆ. ಈ ಟೈಮ್ನಲ್ಲಿ ಕಲ್ಲು ತೂರಾಟ ಕೂಡ ಆಗಿದೆ. ಪರಿಣಾಮ ಕೆಲ ಪೊಲೀಸ್ ಸಿಬ್ಬಂದಿಗೆ ಗಾಯಗಳಾಗಿದ್ದು ಕನಿಷ್ಠ ಹತ್ತು ಪೊಲೀಸ್ ವ್ಯಾನ್ಗಳಿಗೆ ಡ್ಯಾಮೇಜ್ ಆಗಿದೆ. ಸದ್ಯ ಯತಿ ನರಸಿಂಹಾನಂದ ವಿರುದ್ಧ ಒಂದು ಎಫ್ಐಆರ್ ದಾಖಲು ಮಾಡಿದೀವಿ ಅಂತ ಹೇಳಿದ ಬಳಿಕ ಈ ಗುಂಪು ವಾಪಸ್ ಹೋಗಿದೆ ಅಂತ ಪೊಲೀಸರು ಹೇಳಿದ್ದಾರೆ. ಇನ್ನು ಈ ಪ್ರತ್ಯೇಕ ಘಟನೆ ಸಂಬಂಧ ಅಂದ್ರೆ ಪ್ರವಾದಿ ಮಹಮ್ಮದ್ರ ಬಗ್ಗೆ ಈ ಯತಿ ಈ ರೀತಿ ಆಕ್ಷೇಪಾರ್ಹ ಹೇಳಿಕೆ ಕೊಟ್ಟರು ಅಂತ ಹೇಳಿ ಮುಸ್ಲಿಂ ಮತಾನುಯಾಯಿಗಳು ಒಂದಷ್ಟು ಜನ ಬಂದು ಅಲ್ಲಿ ಕಲ್ಲು ತೂರಾಟ ಮಾಡಿದ್ರಲ್ಲ, ಆ ಕೇಸ್ಗೆ ಸಂಬಂಧಪಟ್ಟಂತೆ ಒಟ್ಟು ಸಾವಿರದ ಇನ್ನೂರು ಮಂದಿ ವಿರುದ್ಧ ಈಗ ಎಫ್ಐಆರ್ ಆಗಿದೆ ಅಲ್ಲಿ. ಇನ್ನು ಚುನಾವಣಾ ಬಾಂಡ್ ಸಂಬಂಧ ಸಲ್ಲಿಕೆಯಾಗಿರುವ ಅರ್ಜಿಗಳನ್ನೀಗ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಕಳೆದ ಫೆಬ್ರವರಿ ಹದಿನೈದನೇ ತಾರೀಕು ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಚುನಾವಣಾ ಬಾಂಡ್ ಸ್ಕೀಮನ್ನ ರದ್ದುಗೊಳಿಸಿತ್ತು. ಅದನ್ನು ಅಸಂವಿಧಾನಿಕ ಅಂತ ಕರೆದಿತ್ತು. ಸುಪ್ರೀಂ ಕೋರ್ಟ್ನ ಈ ಆದೇಶವನ್ನ ಮರುಪರಿಶೀಲಿಸುವಂತೆ ಈಗ ಅರ್ಜಿ ಸಲ್ಲಿಕೆಯಾಗಿದ್ದು ಅದನ್ನ ಕೋರ್ಟ್ ವಜಾ ಮಾಡಿ ಬಿಸಾಕಿದೆ. ತಮಿಳುನಾಡು ಡಿಸಿಎಂ ಉದಯನಿಧಿ ಸ್ಟಾಲಿನ್ ಮತ್ತು ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ನಡುವೆ ಸನಾತನ ಯುದ್ಧ ಶುರುವಾಗಿದೆ. ಇತ್ತೀಚೆಗಷ್ಟೇ ಸನಾತನವನ್ನ ನಾಶ ಮಾಡ್ತೀವಿ ಅಂತ ಹೇಳಿ ಇವರು ಸ್ಟಾಲಿನ್ ಹೇಳಿಕೆಯನ್ನ ಕೊಟ್ಟಿದ್ರಲ್ಲ, ಅದಾದ್ಮೇಲೆ ಇತ್ತೀಚೆಗಷ್ಟೇ ಪವನ್ ಕಲ್ಯಾಣ್ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಸನಾತನ ಧರ್ಮವನ್ನ ರಕ್ಷಿಸೋಕೆ ಬಲವಾದ ರಾಷ್ಟ್ರೀಯ ಕಾಯ್ದೆ ತರಬೇಕು ಅಂತ ಹೇಳಿದ್ರು. ಇಡೀ ಭಾರತಕ್ಕೆ ಅನ್ವಯ ಆಗೋ ಥರ ಕಾಯ್ದೆ ತರಬೇಕು, ಅನುಷ್ಠಾನವನ್ನು ನೋಡ್ಕೊಳ್ಳೋಕೆ ಸನಾತನ ಧರ್ಮ ಸಂರಕ್ಷಣಾ ಮಂಡಳಿಯನ್ನು ಕೂಡ ಸ್ಥಾಪಿಸಬೇಕು, ಈ ಮಂಡಳಿ ಹಾಗೂ ಅದರ ಚಟುವಟಿಕೆಗಳಿಗೆ ಬೆಂಬಲ ಕೊಡೋಕೆ ವಾರ್ಷಿಕವಾಗಿ ದುಡ್ಡು ಫಂಡಿಂಗ್ ಕೂಡ ಮಾಡಬೇಕು ಅಂತ ಪವನ್ ಕಲ್ಯಾಣ್ ಹೇಳಿಕೆಯನ್ನು ಕೊಟ್ಟಿದ್ರು. ಅಷ್ಟು ಮಾತ್ರ ಅಲ್ಲ, ಸನಾತನ ಧರ್ಮದ ವಿರುದ್ಧ ದ್ವೇಷ ಸಾರೋರ ವಿರುದ್ಧ ಅಸಹಕಾರ ಚಳುವಳಿ ನಡೆಸಬೇಕು ಅಂತ ಕೂಡ ಪವನ್ ಕಲ್ಯಾಣ್ ಕರೆ ಕೊಟ್ಟಿದ್ರು. ಇದಕ್ಕೆ ರಿಯಾಕ್ಟ್ ಮಾಡಿರೋ ಉದಯನಿಧಿ ಸ್ಟಾಲಿನ್ ಕಾದು ನೋಡೋಣ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವೇಟ್ ಅಂಡ್ ಸಿ ಅಂತ ಹೇಳಿದ್ದಾರೆ. ಅಂದಹಾಗೆ ಕಳೆದ ವರ್ಷ ಸನಾತನ ಧರ್ಮವನ್ನ ಡೆಂಗ್ಯೂ, ಮಲೇರಿಯಾ, ಕೊರೋನಾ ವೈರಸ್ಗೆ ಸ್ಟಾಲಿನ್ ಹೋಲಿಸಿದ್ರು. ಆದರೆ ಇತ್ತೀಚೆಗೆ ಪವನ್ ಏನು ಉದಯನಿಧಿ ಹೆಸರನ್ನು ಹೇಳಿರಲಿಲ್ಲ, ಈಗ ತಮಗೆ ಹೇಳಿರಬೇಕು ಅನ್ಕೊಂಡು ಉದಯನಿಧಿ ಈ ರೀತಿ ರಿಯಾಕ್ಟ್ ಮಾಡಿದ್ದಾರೆ. ಏನೋ ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಛತ್ರಪತಿ ಶಿವಾಜಿ ಪ್ರತಿಮೆಯನ್ನು ಅನಾವರಣಗೊಳಿಸಿದ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಬಿಜೆಪಿ ಮತ್ತು ಶಿವಸೇನೆ ವಿರುದ್ಧ, ಅಂದರೆ ಶಿಂದೆ ಶಿವಸೇನೆ ವಿರುದ್ಧ ಟೀಕಾ ಪ್ರಹಾರ ಮಾಡಿದ್ದಾರೆ. ಇತ್ತೀಚೆಗೆ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಹಾಗೂ ಶಿಂದೆ ಸೇನೆ ನಿರ್ಮಾಣ ಮಾಡಿದ್ದ ಛತ್ರಪತಿ ಶಿವಾಜಿ ಪ್ರತಿಮೆ ಬಿದ್ದು ಹೋಗಿತ್ತು. ಯಾಕಂದರೆ ಅವರ ಉದ್ದೇಶ ಸರಿ ಇರಲಿಲ್ಲ. ಶಿವಾಜಿ ಪ್ರತಿಮೆ ಮಾಡಬೇಕಾದ್ರೆ ಮೊದಲು ಅವರ ಸಿದ್ಧಾಂತಗಳ ರಕ್ಷಣೆ ಮಾಡಬೇಕು ಅನ್ನೋ ಸಂದೇಶವನ್ನು ಆ ಪ್ರತಿಮೆ ಬಿದ್ದು ಆ ರೀತಿ ಸಂದೇಶ ಕೊಟ್ಟಿತ್ತು ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಅವತ್ತು ಶಿವಾಜಿ ಯಾವ ಸಿದ್ಧಾಂತದ ವಿರುದ್ಧ ಹೋರಾಡಿದ್ರು ಅದೇ ಸಿದ್ಧಾಂತದ ವಿರುದ್ಧ ಕಾಂಗ್ರೆಸ್ ಕೂಡ ಹೋರಾಟ ಮಾಡ್ತಾ ಇದೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಏನೋ ವಿ ಡಿ ಸಾವರ್ಕರ್ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ಕೊಟ್ಟಿರುವ ಆರೋಪದಲ್ಲಿ ಲೋಕಸಭಾ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿಗೆ ಪುಣೆಯ ವಿಶೇಷ ನ್ಯಾಯಾಲಯ ಸಮನ್ಸ್ ನೀಡಿದೆ. ಅಲ್ಲದೆ ಅಕ್ಟೋಬರ್ ಇಪ್ಪತ್ಮೂರಕ್ಕೆ ಕೋರ್ಟ್ಗೆ ಹಾಜರಾಗುವಂತೆ ಸೂಚಿಸಿದೆ. ಕಳೆದ ವರ್ಷ ಮಾರ್ಚ್ನಲ್ಲಿ ಲಂಡನ್ಗೆ ತೆರಳಿದ್ದ ರಾಹುಲ್ ಗಾಂಧಿ ಅಲ್ಲಿ ಒಂದು ಸ್ಪೀಚ್ ಮಾಡಿದ್ರು. ಅದರಲ್ಲಿ ನಾನು ಮತ್ತು ನನ್ನ ಐದಾರು ಸ್ನೇಹಿತರು ಸೇರಿ ಮುಸ್ಲಿಂ ವ್ಯಕ್ತಿಯೊಬ್ಬರನ್ನ ಥಳಿಸಿದ್ವಿ, ಇದರಿಂದ ನನಗೆ ಖುಷಿಯಾಗಿತ್ತು ಅಂತ ಹೇಳಿ ಸಾವರ್ಕರ್ ಅವರೇ ಪುಸ್ತಕದಲ್ಲಿ ಬರ್ಕೊಂಡಿದ್ದಾರೆ ಅಂತ ರಾಹುಲ್ ಗಾಂಧಿ ಅವರ ಭಾಷಣದಲ್ಲಿ ಉಲ್ಲೇಖ ಮಾಡಿದರು. ಅದು ಸಿಕ್ಕಾಪಟ್ಟೆ ವಿವಾದ ಆಗಿತ್ತು, ಎಲ್ಲಿದೆ ತೋರಿಸಿ ಅಂತ. ಈ ವಿಚಾರವಾಗಿ ಸಾವರ್ಕರ್ ಮೊಮ್ಮಗ ಸತ್ಯಕಿ ಸಾವರ್ಕರ್ ರಾಹುಲ್ ವಿರುದ್ಧ ಪುಣೆ ಕೋರ್ಟ್ನಲ್ಲಿ ಮಾನನಷ್ಟ ಮೊಕದ್ದಮೆ ದಾಖಲಿಸಿದ್ರು. ಈಗ ಸಮನ್ಸ್ ನೀಡಿದೆ ಕೋರ್ಟ್ ರಾಹುಲ್ ಗಾಂಧಿಗೆ. ಇನ್ನು ಹಿಂಡನ್ಬರ್ಗ್ ವರದಿ ಸಂಬಂಧ ಸೆಬಿ ಮುಖ್ಯಸ್ಥೆ ಮಾಧಬಿ ಪುರಿ ಬೂಚ್ಗೆ ಭಾರತೀಯ ಸಂಸದೀಯ ಸಮಿತಿ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಈಗ ಸಮನ್ಸ್ ಜಾರಿ ಮಾಡಿದೆ. ಕಾಂಗ್ರೆಸ್ ಹಿರಿಯ ನಾಯಕ ಕೆ ಸಿ ವೇಣುಗೋಪಾಲ್ ನೇತೃತ್ವದ ಪಿಎಸ್ಸಿ ಮಾಧಬಿ ಪುರಿಗೆ ಸಮನ್ಸ್ ಕೊಟ್ಟಿದೆ. ಇದರೊಂದಿಗೆ ಆರ್ಥಿಕ ವ್ಯವಹಾರ ಹಾಗೂ ಕಂದಾಯ ಇಲಾಖೆಯ ಕೆಲ ಅಧಿಕಾರಿಗಳಿಗೂ ಪಿಎಸ್ಸಿ ಸಮನ್ಸ್ ನೀಡಿದೆ. ಮುಂದಿನ ಅಕ್ಟೋಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಮಿತಿ ಮುಂದೆ ಹಾಜರಾಗುವಂತೆ ತಿಳಿಸಲಾಗಿದೆ. ಇನ್ನು Jammu Kashmir ದಲ್ಲಿ ಸೇನಾ ಕಾರ್ಯಾಚರಣೆ ವೇಳೆ ಇಬ್ಬರು ಉಗ್ರಗಾಮಿಗಳನ್ನು ಹೊಡೆದುರುಳಿಸಲಾಗಿದೆ. ಕುಪ್ವಾರ ಜಿಲ್ಲೆಯ ಎಲ್ಒಸಿ ಗಡಿಯಲ್ಲಿ ಒಳನುಸುಳುವಿಕೆಗೆ ಪ್ರಯತ್ನ ಪಡ್ತಾ ಇದ್ದ ವೇಳೆ ಉಗ್ರಗಾಮಿಗಳನ್ನು ಹೊಸಕಿ ಹಾಕಲಾಗಿದೆ. ಅಲ್ಲದೆ ಉಗ್ರರ ಬಳಿ ಇದ್ದ ಶಸ್ತ್ರಾಸ್ತ್ರಗಳನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ. ಇನ್ನು ಸ್ಥಳದಲ್ಲಿ ಸೇನೆ ಹಾಗೂ Jammu Kashmir ಪೊಲೀಸರು ಜಂಟಿ ಕಾರ್ಯಾಚರಣೆ ಮುಂದುವರೆಸಿದ್ದಾರೆ. ಮೆಟಾ ಸಿಇಒ ಮಾರ್ಕ್ ಜಕರ್ಬರ್ಗ್ ಇದೀಗ ಅಮೆಜಾನ್ ಸಂಸ್ಥಾಪಕ ಜೆಫ್ ಬೆಜೋಸ್ರನ್ನ ಹಿಂದಿಕ್ಕಿ ಜಗತ್ತಿನ ಎರಡನೇ ಶ್ರೀಮಂತರಾಗಿದ್ದಾರೆ. ಜಕರ್ಬರ್ಗ್ರ ನೆಟ್ವರ್ತ್ ಇದೀಗ ಇನ್ನೂರ ಆರು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಅಂದ್ರೆ ಹದಿನೇಳು ಪಾಯಿಂಟ್ ಒಂದು ಒಂದು ಲಕ್ಷ ಕೋಟಿ ರೂಪಾಯಿಗೆ ರೀಚ್ ಆಗಿದೆ. ಅದೇ ಜೆಫ್ ಬೆಜೋಸ್ರ ನೆಟ್ವರ್ತ್ ಇನ್ನೂರ ಐದು ಪಾಯಿಂಟ್ ಒಂದು ಬಿಲಿಯನ್ ಡಾಲರ್ ಅಂದ್ರೆ ಹದಿನೇಳು ಪಾಯಿಂಟ್ ಸೊನ್ನೆ ಎರಡು ಲಕ್ಷ ಕೋಟಿ ರೂಪಾಯಿ ಆಗಿದ್ದು ಮೂರನೇ ಸ್ಥಾನದಲ್ಲಿದ್ದಾರೆ. ಮೊದಲನೇ ಸ್ಥಾನದಲ್ಲಿ ಟೆಕ್ ದಿಗ್ಗಜ ಎಲಾನ್ ಮಸ್ಕ್ ಇನ್ನೂರ ಐವತ್ತಾರು ಬಿಲಿಯನ್ ಡಾಲರ್ ಅಂದರೆ ಇಪ್ಪತ್ತೊಂದು ಪಾಯಿಂಟ್ ಎರಡು ನಾಲ್ಕು ಲಕ್ಷ ಕೋಟಿ ರೂಪಾಯಿಯೊಂದಿಗೆ ಮೊದಲನೇ ಸ್ಥಾನದಲ್ಲಿದ್ದಾರೆ. ಬ್ಲೂಮ್ಬರ್ಗ್ ಬಿಲಿಯನೇರ್ ಇಂಡೆಕ್ಸ್ ಈ ಡೇಟಾ ಕೊಟ್ಟಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕೊಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನಲ್ಲಿ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.